ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ ಅಧ್ಯಾಯ 5 ಓದುತ್ತಿದ್ದೇನೆ. ರಮೇಶ, ಚಂದ್ರ, ಅಂಗಾರ ತಮ್ಮ ಕೈಕೊಟ್ಟ ಕ್ರಾಂತಿಕಾರಿ ಗೆಳೆಯನನ್ನ ಶಿಕ್ಷಿಸಲು ಹುಡುಕುತ್ತಾ ಇಂಗ್ಲಿಷ್ ಗೌಡ ಓಡಿದ ದಿಕ್ಕಿನಲ್ಲಿ ಕೆಸರೂರಿನ ಗಲ್ಲಿ ಬೀದಿಗಳನ್ನೆಲ್ಲ ಹುಡುಕುತ್ತಿರಬೇಕಾದರೆ ಅವರಿಗೆ ಇನ್ನೊಬ್ಬ ಕ್ರಾಂತಿಕಾರಿ ಗೆಳೆಯ ರಫೀಕ್ ಸಿಕ್ಕ. ಏನೋ ಸಾಬಿ ಇಷ್ಟೊತ್ತಲ್ಲಿ ಎಂದು ಅಂಗಾರ ಖುಷಿಯಿಂದ ಕೇಳಿದ. ರಫಿಗೂ ಈ ಗೆಳೆಯರನ್ನ ಇಷ್ಟು ಹೊತ್ತಿನಲ್ಲಿ ಅನಿರೀಕ್ಷಿತವಾಗಿ ನೋಡಿ ತುಂಬ ಆನಂದವಾಯಿತು. ಎಲ್ಲಿಗೆ ಹೊರಟ್ರೋ ಬಡ್ಡಿ ಮಕ್ಕಳ ಎಂದ. ಆ ಇಂಗ್ಲಿಷ್ ಗೌಡ ಬೋಳಿ ಮಗ ನಮಗೂ ಇನ್ಯಾವನಿಗೋ ಜಗಳ ಹಚ್ಚಾಕಿ ನಾವು ಅತ್ಲಾಗೆ ಗುದ್ದಾಡ್ತಾ ಇರಬೇಕಾದ್ರೆ ಇತ್ಲಾಗೆ ಓಡ ಹೋಗ್ಬಿಡೋದಾ? ಅವನ್ನ ಹಿಡ್ಕೊಂಡು ನಾಲ್ಕು ಸರಿಯಾಗಿ ತದ್ಕೋಣಂತ ಹುಡುಕ್ತಿದ್ದೀವಿ. ಇವತ್ತು ರಾತ್ರಿ ಎಲ್ಲ ಆದರೂ ಸರಿ, ಅವನ್ ಮಾತ್ರ ಬಿಡೋದಿಲ್ಲ ಎಂದ ಅಂಗಾರ. ನಾನು ಊಟಕ್ಕಂತ ರೂಮಿನ ಬೀಗ ಹಾಕ್ಕೊಂಡು ಬರಬೇಕಾದ್ರೆ ಅವನು ಕಲ್ಲು ಸೇತುವೆ ದಾರಿಲಿ ಹೋದಂಗಾಯ್ತು. ಅವನೇ ಹೌದೋ ಅಲ್ಲೋ ಸರಿಯಾಗಿ ಗೊತ್ತಿಲ್ಲಪ್ಪ, ಅಂತೂ ಅವನ ಹಾಗೇ ಇದ್ದ ಎಂದ ರಫಿ. ಅವನೇ ಅವನೇ, ಈ ಕಡೆನೇ ಬಂದ ಅವನು, ನೀ ಯಾಕೆ ಸುಳ್ಳು ಹೇಳ್ತೀಯ ಎಂದು ಅವನ ಮಾತನ್ನ ಸಮರ್ಥಿಸಿದ ಅಂಗಾರ. ಬಾರಲೋ ರಫಿ, ಆ ನನ್ನ ಮಗನಿಗೆ ಇವತ್ತು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಎಂದು ರಮೇಶ ರಫಿಯನ್ನು ಕರೆದ. ನಾನು ಊಟಕ್ಕೆ ಹೊರಟಿದ್ದೀನಲ್ಲೋ ಬಡ್ಡಿ ಮಗನೇ, ತೆಗ್ದೇ ಅಲ್ಲ ನಿನ್ ಬುದ್ಧಿ. ನಾವೇನು ಊಟ ತಿಂಡಿ ಮಾಡಿ ಹೊರಡ್ತಿದ್ದೀವೇನೋ? ನೀ ಕರೆದಾಗ ಮಾತ್ರ ನಾವು ಬರಬೇಕು, ನಾವು ಕರೆದ್ರೆ ಹಿಂಗಂತೀಯ ಎಂದು ರಮೇಶ ರಫಿ ಮೇಲೆ ರೇಗಿದ. ರಫಿ ಮರುಮಾತಾಡದೆ ಅವರ ಗುಂಪಿಗೆ ಸೇರಿಕೊಂಡು ಹೊರಟ. ಅಂಗಾರ ರಫಿಗೆ ಪೇಟೆ ಬೀದಿಯಲ್ಲಿ ನಡೆದುದನ್ನೆಲ್ಲ ಸವಿವರವಾಗಿ ವಿವರಿಸಿದ. ಕರೆಕ್ಟ್, ಅವನಿಗೆ ಇವಾಗಲೇ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಮನುಷ್ಯ ಅವನು ಒಳ್ಳೆಯವನೇ, ಆದರೆ ಒಳ್ಳೆ ಟೈಮ್ನಲ್ಲಿ ನಮಕ್ ಹರಂ ಬುದ್ಧಿ ತೋರಿಸ್ತಾನೆ. ಈಗಲೇ ಅವನಿಗೆ ಬುದ್ಧಿ ಕಲಿಸೋದು ಒಳ್ಳೆಯದು ಎಂದು ಅವರ ತೀರ್ಮಾನಕ್ಕೆ ರಫಿ ಸರ್ವಾನುಮತದ ಸಮ್ಮತಿ ತೋರಿಸಿದ. ನಾಲ್ವರು ಕಲ್ಲು ಸೇತುವೆ ಕಡೆಯ ಕಾಡಿನ ಹಾದಿಯತ್ತ ಸಾಗತೊಡಗಿದರು. ಕೆಸರೂರಿನ ಟಿಬಿ ಬಳಿ ಬಲಕ್ಕೆ ತಿರುಗುವ ಹೊತ್ತಿಗೆ ಆ ನಾಲ್ವರಿಗೂ ದೊಣ್ಣೆಗಳನ್ನು ಹಿಡಿದುಕೊಂಡು ಗಲಾಟೆ ಮಾಡುತ್ತಿದ್ದ ಒಂದು ಗುಂಪು ಇದಿರಾಯಿತು. ಇದಿರಾದ ಗುಂಪನ್ನು ಕೊಂಚ ಹತ್ತಿರದಿಂದ ಹಿಣುಕಿ ನೋಡಿದ ರಫಿ, ಹರೇತೆರಿ ಇಂಗ್ಲಿಷ್ ಗೌಡ, ಇಲ್ಯಾಕೋ ಇದ್ದೀಯಾ ಎಂದ. ರಮೇಶ, ಅಂಗಾರ, ಚಂದ್ರ ಎಲ್ಲ ಕುತೂಹಲದಿಂದ ಅತ್ತ ತಿರುಗಿದರು. ನೋಡಿದರೆ ಇಂಗ್ಲಿಷ್ ಗೌಡ ಕಾಲರೆಲ್ಲ ಹರಿದಿದೆ, ಗುಂಡಿಗಳೆಲ್ಲ ಬಿಚ್ಚಿದೆ, ತಲೆ ಕೆದರಿಕೊಂಡಿದೆ, ಮುಖ ಊದಿ ಹೋಗಿದೆ. ಯಾವನೋ ನಿನಗೆ ಹೊಡೆದೋನು ಎಂದು ರಫಿ ರೋಷದಿಂದ ಕೇಳಿದ. ಇಂಗ್ಲಿಷ್ ಗೌಡ ತನ್ನ ಕ್ರಾಂತಿಕಾರಿ ಗೆಳೆಯರನ್ನು ಕಂಡೊಡನೆ ಮಾತಾಡದೆ ಗಳಗಳನೆ ಅತ್ತ.
ರಫಿಗೆ ಮೈಯೆಲ್ಲ ಬೆಂಕಿಯಾಯಿತು. ಕೈಯಲ್ಲಿ ಯಾವ ಆಯುಧವೂ ಇಲ್ಲ. ನಾಲ್ವರು ದೊಣ್ಣೆ ಹಿಡಿದು ಬರುತ್ತಿದ್ದ ಗುಂಪನ್ನು ಯಾಕೆ ತಮ್ಮ ಸ್ನೇಹಿತನನ್ನು ಹಿಡಿದುಕೊಂಡು ಬರುತ್ತಿದ್ದೀರಾ ಎಂದು ಕೇಳುವ ಗೋಜಿಗೆ ಹೋಗಲೇ ಇಲ್ಲ. ಅವನು ಏನು ಅಪರಾಧ ಮಾಡಿದ ಎಂದು ತನಿಖೆಯನ್ನು ಮಾಡಲಿಲ್ಲ. ಅವರ ವಯಸ್ಸಿನ ಮಹಿಮೆ ಇರಬೇಕು. ಕಣ್ಣಿಗೆ ಕಂಡುದ್ದಕ್ಕೆ ತಕ್ಷಣ ಪ್ರತಿಕ್ರಿಯೆ ಹೊರಹೊಮ್ಮುತ್ತಿತ್ತು. ಪೂರ್ವಾಪರ ವಿವೇಚನೆ ಎನ್ನುವುದು ಅವರ ಶಬ್ದಕೋಶದಲ್ಲೇ ಇರಲಿಲ್ಲ. ವಾಸ್ತವವಾಗಿ ಅವರು ಇಂಗ್ಲಿಷ್ ಗೌಡನನ್ನು ಹುಡುಕಿ ಬಂದಿದ್ದು ಅವನನ್ನು ಹಿಡಿದು ಚೆನ್ನಾಗಿ ಥಳಿಸಬೇಕೆಂದು. ರಫಿ ಕ್ಷಣ ಮಾತ್ರದಲ್ಲಿ ಗುಂಪಿನ ಒಬ್ಬನನ್ನು ಒದ್ದು ತಳ್ಳಿ ಅವನ ದೊಣ್ಣೆ ಕಿತ್ತುಕೊಂಡು ಇಂಗ್ಲಿಷ್ ಗೌಡನನ್ನು ಹಿಡಿದಿದ್ದವನಿಗೆ ರಪರಪ ಚಚ್ಚತೊಡಗಿದ. ಅವನು ಅಯ್ಯಯ್ಯೋ, ಈ ದುಷ್ಟ ಮುಂಡೆಗಂಡ ಹೊಡಿತಾನಲ್ಲ, ಹಿಡಿರಲೇ ಎಂದು ಅರಿಚಿದ. ಅಷ್ಟರೊಳಗೆ ಯುದ್ಧ ಘೋಷಣೆಯಾಗಿ ಹೋಗಿತ್ತು. ನಡುಬೀದಿಯಲ್ಲೇ ಒಂದು ರಣರಂಗವಾಗಿತ್ತು. ಈ ನಾಲ್ವರು ಹೀಗೆ ಏನೂ ಎತ್ತ ಎಂದು ಒಂದು ವಿಚಾರಿಸದೆ ಏಕಾಏಕಿ ಯುದ್ಧಕ್ಕೆ ಧುಮುಕಿದ್ದನ್ನು ನೋಡಿ ಅಲ್ಲಿದ್ದವರಿಗೆಲ್ಲ ಅನುಮಾನ ಗಾಬರಿ ಉಂಟಾಯಿತು. ಇವರೆಲ್ಲ ಒಂದೇ ಗ್ಯಾಂಗು, ಇವನ್ನ ಬಿಡಿಸ್ಕೊಂಡು ಹೋಗಕ್ಕೆ ಬೇರೆ ದಾರಿಲಿ ಬಂದವರೇ ಕಂಡ್ರೋ ಇಕ್ರೋ ಎಂದು ಗುಂಪಿನೊಳಗಿನಿಂದ ಒಬ್ಬ ಕೂಗಿದ. ಅವನ ಮಾತು ಮುಗಿಯುವುದರೊಳಗೆ ಅವನ ಹೊಟ್ಟೆಗೆ ತಿಂದಿದ್ದೆಲ್ಲ ಕಕ್ಕಿಕೊಳ್ಳುವಂತೆ ರಮೇಶ ಒದ್ದ. ಅವರು ದೊಣ್ಣೆ ಗಿಣ್ಣೆ ಹಿಡಿದುಕೊಂಡು ಸಜ್ಜಾಗೇ ಇದ್ದರು. ಇವರೋ ಕ್ರಾಂತಿಕಾರಿಗಳು, ಹಿಂದೇಟು ಹೊಡೆಯುವಂತೆ ಇರಲಿಲ್ಲ. ರಮೇಶನ ಭುಜಕ್ಕೆ ಒಬ್ಬ ದೊಣ್ಣೆಯಲ್ಲಿ ಹೊಡೆದ. ಅಷ್ಟರೊಳಗೆ ಅಂಗಾರ ಅವನ ಮುಸುಡಿಗೆ ಗುದ್ದಿದ. ಧಪ್ ಧೂಪ್ ಧಿಕ್ ಭಡ್ ಎಂದು ಏಟುಗಳು ಸದ್ದು. ಹಾಕಿ ಸೂಳೆ ಮಕ್ಕಳಿಗೆ, ಕಳ್ಳೌಡಿ ಮಕ್ಕಳು ಕಲ್ಲು ಹೊಡಿತೀರಾ? ನಿಮ್ಮಪ್ಪ ಸೂಳೆ ಮಗ, ನಿನ್ನಿವತ್ತು ಜೀವ ಸಮೇತ ಬಿಡಲ್ಲ, ಮಾದರ್ಚತ್, ಹಲ್ಲಿಗೆ ಗುದಿತೀಯ ಮುಂತಾದ ಬೈದಾಟಗಳ ಏಟಿನ ಸದ್ದಿಗೆ ತಕ್ಕ ಪಲ್ಲವಿಯಾಗಿ ದೊಂಬಿಯಲ್ಲಿ ಕೇಳಬರತೊಡಗಿತು. ಏ ಏಯ್ ತಡಿರೋ, ಯಾಕೆ ಹಾಗೆ ಹೊಡೆದುಕೊಳ್ಳುತ್ತೀರಿ ಎಂದು ಕೂಗುತ್ತಾ ಒಂದು ನೀಳಕಾಯದ ವ್ಯಕ್ತಿ ಟಿಬಿಯಿಂದ ಓಡೋಡಿ ಬಂತು. ಅಯ್ಯಯ್ಯೋ, ಮಾರಾಮಾರಿ ಆಗ್ತಿದೆ, ಪೊಲೀಸ್ ಪೊಲೀಸ್ ಎಂದು ಟಿಬಿಯ ಮೇಟಿಯು ಜವಾನನು ಕೂಗಿಕೊಂಡು ಓಡಿ ಬಂದರು. ಅಷ್ಟು ಹೊತ್ತಿಗೆ ಜೀಪೊಂದು ಪ್ರಕಾಶಮಾನವಾದ ಬೆಳಕನ್ನು ಬೀರುತ್ತಾ ಅದೇ ಹಾದಿಯಲ್ಲಿ ಬಂದಿತು. ಜೀಪು ಕಾಣುತ್ತಲೇ ದೊಂಬಿಯ ಚಟುವಟಿಕೆಗಳು ಮಂದವಾಗುತ್ತಾ ಜೀಪು ನಿಲ್ಲುವ ವೇಳೆಗೆ ಜಗಳ ಒಂದು ನಿಲುಗಡೆಗೆ ಬಂತು. ಈಗ ಅಧ್ಯಾಯ 6. ಕೃಷ್ಣೇಗೌಡ, ಚಂದ್ರೇಗೌಡ, ಹಾಲಪ್ಪ, ಅತಾವುಲ್ಲಾ, ಶಾಂಭಟ್ಟ, ರೇಂಜರ್ ಸೀನಪ್ಪ ಎಲ್ಲ ಮೇಜಿನ ಸುತ್ತ ಕೆಸರೂರಿನ ಕ್ಲಬ್ಬಿನಲ್ಲಿ ಕುಳಿತುಕೊಂಡಿದ್ದರು. ಅವರೆಲ್ಲ ಕಾಡು ಹರಟೆ ಹೊಡೆಯುತ್ತಿದ್ದರೂ ದೃಷ್ಟಿಯೆಲ್ಲ ಕೈಯಲ್ಲಿದ್ದ ಇಸ್ಪೀಟ್ ಎಲೆಗಳ ಕಡೆಗೆ ಇತ್ತು. ಕೃಷ್ಣೇಗೌಡನ ಕೈಯಲ್ಲೊಂದು ಅರ್ಧ ಖಾಲಿಯಾದ ವಿಸ್ಕಿ ಲೋಟ ಇತ್ತು.
ಕೃಷ್ಣೇಗೌಡ ಸುಮ್ಮನೆ ಕಂಪನಿಗೆಂದು ಕುಳಿತುಕೊಂಡಿದ್ದ. Range forest officer, junior engineer ಎಲ್ಲ ಬಂದು ಕ್ಲಬ್ಬಿನಲ್ಲಿ ಕಳೆಯುತ್ತಿದ್ದ ಸಾವಿರ ಸಾವಿರ ರೂಪಾಯಿಗಳನ್ನು ನೋಡಿದರೆ ಅವರು ಯಾವ ರೀತಿ ಲಂಚ ಒಡೆಯುತ್ತಿದ್ದರೆಂದು ಊಹಿಸಲು ಸಾಧ್ಯವಾಗುತ್ತಿತ್ತು. ಆದರೆ ಕೃಷ್ಣೇಗೌಡ ಅದನ್ನು ಯೋಚಿಸುತ್ತಿರಲಿಲ್ಲ. ತನ್ನ ಉಗ್ರಾಣದಲ್ಲಿ ದಾಸ್ತಾನು ಇಟ್ಟಿದ್ದ ಸಹಸ್ರಾರು ಕೆಜಿ ಏಲಕ್ಕಿಯನ್ನು ಮಾರಲು ಇದು ಸೂಕ್ತ ಸಮಯವೋ ಅಲ್ಲವೋ ಎಂದಷ್ಟೇ ಯೋಚಿಸುತ್ತಿದ್ದ. ಏಲಕ್ಕಿ ಬೆಲೆ ತುಂಬ ಏರಿತು. ಏಲಕ್ಕಿ ಬೆಲೆ ಯಾವಾಗಲೂ ಏರುವುದಕ್ಕಿಂತ ಇಳಿಯುವುದು ಹೆಚ್ಚು ವೇಗವಾಗಿ. ಆದ್ದರಿಂದ ಏನು ಮಾಡುವುದು? ಇನ್ನು ಏರಲೆಂದು ಕಾಯಲೋ ಅಥವಾ ಎಂದಿನಂತೆ ತನಗೆ ಲಾಭ ಸಾಕೆಂದೆನಿಸಿದ ಕೂಡಲೇ ಕೊಟ್ಟು ಬಿಡಲೋ ಎಂದು ಯೋಚಿಸುತ್ತಿದ್ದ. ಸುಮ್ಮನೆ ಕಾಯುತ್ತಾ ಕುಳಿತರೆ ಏಲಕ್ಕಿ ರೇಟು ಇದ್ದಕ್ಕಿದ್ದಂತೆ ಕುಸಿದು ಮಾರುಕಟ್ಟೆಗಳೆಲ್ಲ ಸ್ತಬ್ಧವಾಗಿ ಹೋದರೆ ಏನು ಕತೆ ಎಂದೇ ಅವನ ಚಿಂತೆಯಾಗಿತ್ತು. ಅವನಿಗೆ ಕೆಸರೂರಿನ ಸಮೀಪದಲ್ಲಿಯೇ ಸ್ವರ್ಣಧಾರ ಎನ್ನುವ ಏಲಕ್ಕಿ ತೋಟ ಇತ್ತು. ಆತ ಅದರೊಳಗೆ ಒಳ್ಳೆ ಬಂಗಲೆಯನ್ನು ಕಟ್ಟಿಸಿಕೊಂಡು ವಾಸವಾಗಿದ್ದ. ಏಲಕ್ಕಿ ವ್ಯಾಪಾರದಿಂದ ಉತ್ಪಾದಿಸಿದ ಲಾಭವನ್ನೆಲ್ಲ ಆತ ತೋಟದ ಉತ್ಪತ್ತಿ ಎಂದು ತೋರಿಸಿ ವ್ಯವಸಾಯ ತೆರಿಗೆ ಮಾತ್ರ ಕೊಟ್ಟು ಒಳ್ಳೆ ಶ್ರೀಮಂತನಾಗಿದ್ದ. ಆದ್ದರಿಂದ ಸ್ವರ್ಣಧಾರ ಆತನ ಪಾಲಿಗೆ ಸುವರ್ಣಧಾರೆಯನ್ನೇ ಎರೆದಿತ್ತು. ಅವನಿಗೆ ತೃಪ್ತಿ ತರುವಷ್ಟು ಲಾಭವೇನೋ ಸದ್ಯದ ಬೆಲೆಯಿಂದ ಖಂಡಿತ ದೊರೆಯುತ್ತಿತ್ತು. ಆದರೂ ಆತ ಯೋಚನಾಮಗ್ನನಾಗಿದ್ದದೇಕೆಂದರೆ ಏಲಕ್ಕಿ ಉತ್ಪಾದನೆ ಮುಂಬರುವ ವರ್ಷಗಳಲ್ಲಿ ತೀರಾ ಕುಸಿಯುವ ಸಂಭವ ಕಾಣತೊಡಗಿತು. ಕೆಸರೂರಿನ ಆಸುಪಾಸಿನಲ್ಲಿ ಎಲ್ಲಿ ನೋಡಿದರೂ ಹಾಳು ಬೀಳುತ್ತಿರುವ ತೋಟಗಳೇ ಕಾಣಿಸುತ್ತಿದ್ದವು. ತನ್ನ ವ್ಯಾಪಾರದ ಉಚ್ಛ್ರಾಯ ಸ್ಥಿತಿಯ ಕೊನೆ ಬಂದಿದೆಯೋ? ಹಾಗಾದರೆ ತನ್ನ ಬಳಿ ಇರುವ ದಾಸ್ತಾನಿನ ಸದುಪಯೋಗವನ್ನು ಆದಷ್ಟು ಪಡೆದುಕೊಳ್ಳುವುದು ಒಳ್ಳೆಯದಲ್ಲವೇ? ಕಿಟಕಿಯ ಹೊರಗಿನ ಕತ್ತಲನ್ನೇ ದಿಟ್ಟಿಸುತ್ತಾ ಒಂದೇ ಸಮ ಗಾಢವಾಗಿ ಆಲೋಚಿಸುತ್ತಿದ್ದ ಕೃಷ್ಣೇಗೌಡ. ಹಿಂದಿನಿಂದ ಯಾರೋ ಅವನನ್ನು ತಟ್ಟಿದಂತಾಯಿತು. ಕೃಷ್ಣೇಗೌಡ ಬೆಚ್ಚಿ ಹಿಂದಿರುಗಿ ನೋಡಿದ. ಕ್ಲಬ್ಬಿನ ಸೆಕ್ರೆಟರಿ ನಿಂತಿದ್ದ. ಯಾರೋ ನಿಮ್ಮ ತೋಟದ ಆಳಂತೆ ಕರೆಯುತ್ತಿದ್ದಾನೆ ಗೌಡ್ರೆ ಎಂದ. ಕೃಷ್ಣೇಗೌಡ ಚಕಿತನಾದ. ಕ್ಲಬ್ಬಿಗೆ ಆಳು ಕಳಿಸಬೇಕಾದರೆ ಮನೆಯಲ್ಲೇನೋ ಅನಾಹುತವೇ ಆಗಿರಬೇಕು. ಅವನ ಮನಸ್ಸು ನೂರೆಂಟು ಆಲೋಚನೆಗಳಿಂದ ಗಾಬರಿಗೊಂಡಿತು. ಯಾಕೆ, ಏನಂತೆ ಅಂದ. ಏನೋ ಗೊತ್ತಿಲ್ಲ, ಸಾವ್ಕಾರರ ಹತ್ರ ಮಾತಾಡಬೇಕು ಅಂತ ಕೇಳ್ತಿದ್ದಾನೆ. ಉಳಿದ ವಿಸ್ಕಿಯನ್ನು ಒಂದೇ ಗುಟುಕಿನಲ್ಲಿ ಕುಡಿದು ಕೃಷ್ಣೇಗೌಡ ಬಾಗಿಲ ಕಡೆ ಹೊರಟ.
ತೋಟದ ಆಳು ಚನಿಯ ಬಾಗಿಲಲ್ಲಿ ನಿಂತಿದ್ದ. ಏನೋ? ಏನಿಲ್ಲಯ್ಯ, ಅಮ್ಮವರು ಸಾವ್ಕಾರರನ್ನ ಒಂಚೂರು ಕೂಡಲೇ ಬಂದು ಹೋಗೋಕೆ ಹೇಳು ಅಂದ್ರು ಎಂದ ಚನಿಯ. ಯಾಕೋ, ಏನಾಗಿದೆಯೋ ಮನೇಲಿ? ಮನೆ ಮೇಲೆ ಯಾರೋ ನಾಲ್ಕು ಕಲ್ಲು ಎಸೆದ್ರು, ಕಳ್ಳರೋ ಕಾಕ್ರು ಅಂತ ಭಯ ಬಂದು ಸಾವ್ಕಾರರಿಗೆ ಹೇಳಿ ಬಾ ಅಂತ ಹೇಳಿದ್ರು. ತತ್ಕತ್ತೆ, ಯಾರೋ ಎಸೆದ ಕಲ್ಲು ಬಂದು ಮನೆ ಮೇಲೆ ಬಿದ್ದರೆ ಅದ್ಯಾಕೆ ಹೆದರ್ಕೊಂಡು ಬಂದು ನನಗೆ ಹೇಳ್ತೀಯಾ? ಎಷ್ಟೊಂದು ಜನ ಆಳ್ಗಳು ಎಲ್ಲ ಮನೆ ಸುತ್ತಮುತ್ತ ಇದ್ದೀರಾ, ಒಂಚೂರು ಹುಡುಕಾಡಿ, ಯಾರಾದರೂ ಪೋಖ್ರಿ ಲೌಡಿ ಮಕ್ಕಳಿದ್ರೆ ಹಿಡಿದು ಒದ್ದು ಪೊಲೀಸಿಗೆ ಕೊಡೋದು ಬಿಟ್ಟು ಒಂದು ಕಲ್ಲು ಬಿದ್ದಿದ್ದಕ್ಕೆ ಕಂಗಾಲಾಗಿ ನನ್ನತ್ರ ಬಂದು ಪುಕಾರು ಕೊಡ್ತೀಯಾ? ಹೋಗೋ ಹೋಗೋ ಕತ್ತೆ ಎಂದು ಕೃಷ್ಣೇಗೌಡ ಎಗರಾಡಿದ. ಮೇಸ್ತ್ರಿ ತೋಟದಾಗಲೆಲ್ಲ ಜನ ಬಿಟ್ಟು ಪಹರೆ ಮಾಡಿಸ್ತಿದ್ದಾನಯ್ಯ, ನಂಗೇನು ಗಾಬರಿ ಇಲ್ಲ, ನನ್ನ ಜೀವ ಯಾವ ದೊಡ್ಡ ಮಹಾ ಅಂತ ಹೆದ್ರಿಕೆ ಮನುಷ್ಯ ಆಗಿದ್ರೆ ನಾ ಯಾಕೆ ತೋಟದ ಕಾವಲು ಒಪ್ಕೋತಿದ್ದೆ ಹೇಳಿ? ಮುಖ್ಯ ಬಂಗಲೆ ಒಳಗೆ ಅಮ್ಮವರೊಬ್ಬರೇ ಇದ್ದಾರೆ, ಊರಿಂದ ದೂರ ಇರೋ ಮನೆ. ಕಳ್ಳರು ಬಂದರೆ ನಾವು ಕೈಲಾದ್ದು ಮಾಡೇ ಮಾಡ್ತೀವಿ. ಆದರೂ ಈಗಿನ ಕಾಲದಾಗೆ ಹೆಂಗಂತ ಹೇಳೋಣ, ಕಾರ್ನಾಗ ಬಂದು ಮನೆ ನುಗ್ಗಿ ಕಾರ್ನಾಗೆ ಹೋಗೋ ಕಳ್ಳರು ಇದಾರಂತೆ. ಅದೆಲ್ಲ ತಲೆ ಒಳಗಡೆ ಬಂದು ದಿಗಿಲಾಯ್ತು. ಏನಕ್ಕೂ ನಿಮ್ಗೊಂದು ಮಾತು ಹೇಳೋಣ ಅಂತ ಬಂದೆ ಎಂದ ಚನಿಯ. ಕೃಷ್ಣೇಗೌಡ ಚಿಂತೆಯಿಂದ ಯೋಚಿಸಿದ. ಮನೆಯೊಳಗಡೆ ತೋಟ ಬಂದೂಕೇನೋ ಇದೆ, ಆದರೆ ಅದನ್ನು ಹಿಡಿಯೋದಕ್ಕೆ ಬರುವುದು ಮನೆಯಲ್ಲಿ ತನಗೊಬ್ಬನಿಗೆ. ಆದರೂ ಆ ಹಾಳು ಸೂಳೆ ಮಕ್ಕಳು ಸ್ವಾಮಿನಿಷ್ಠೆ ಪ್ರದರ್ಶನ ಮಾಡೋದಕ್ಕೆ ಇದನ್ನು ಒಳ್ಳೆ ಅವಕಾಶ ಮಾಡಿಕೊಂಡು ಒಂದಕ್ಕೆರಡು ಮಾಡಿ ಬಣ್ಣ ಕಟ್ಟಿ ಹೇಳಲಿಕ್ಕೂ ಸಾಕು ಎಂದೆಲ್ಲ ಯೋಚಿಸಿ ಹೋಗೋ ಹೋಗು ಎಂದು ಬೈದವನು ಅನಂತರ ನೀ ಹೋಗ್ತಾ ಇರು, ಇಂದಿನಿಂದ ನಾನು ಬರ್ತೀನಿ ಎಂದು ಹೇಳಿದ. ಚನಿಯ ವಾಪಸ್ ಹೊರಟ. ಕೃಷ್ಣೇಗೌಡ ಒಳಕ್ಕೆ ಬಂದನಾದರೂ ಎಂದಿನಂತೆ ಕೂರಲು ಅವನಿಗೆ ಮನಸ್ಸು ಬರಲಿಲ್ಲ. ಏನಾದರಾಗಲಿ, ನಮ್ಮ ಹುಷಾರಿ ನಮಗೆ, ಕೈ ಮೀರಿದ ಮೇಲೆ ಹಿಂಗಾಯ್ತಲ್ಲ ಅಂತ ಯೋಚಿಸೋದು ಬೇಡ ಎಂದು ಯೋಚಿಸಿ ತನ್ನ ಜೀಪು ಸ್ಟಾರ್ಟ್ ಮಾಡಿ ಹೊರಟ. ಅನತಿ ದೂರದಲ್ಲೇ ಅವನಿಗೆ ಇದಿರಾದ ಚನಿಯನನ್ನು ಕೂರಿಸಿಕೊಂಡ. ಆತ ಟಿಬಿ ಬಳಿ ಬಂದು ಬಲಕ್ಕೆ ತಿರುಗುವ ಹೊತ್ತಿಗೆ ಸರಿಯಾಗಿ ದಾರಿಗೆ ಅಡ್ಡವಾಗಿ ಒಂದು ದೊಂಬಿ ನಡೆಯುತ್ತಿತ್ತು. ಲೈಟಿನ ಬೆಳಕಿನಲ್ಲಿ ನೋಡಿದರೆ ಎಲ್ಲ ಅವನ ತೋಟದ ಆಳುಗಳೇ. ಏನೋ ಚನಿಯ, ಇವರು ಇಲ್ಲಿ ಎಂದ. ಏನಪ್ಪ, ತೋಟಕ್ಕೆ ಪಹರೆ ಕಾಯಕ್ಕಂತ ಮೇಸ್ತ್ರಿ ಕಳಿಸಿದ್ದ, ಇವರು ನೋಡಿದ್ರೆ ಇಲ್ಲಿ ದೊಂಬಿ ಮಾಡ್ತಿದ್ದಾರೆ, ಏನೋ ಸಮಾಚಾರ ಗೊತ್ತಾಗ್ತಿಲ್ಲ ಎಂದು ಚನಿಯ ಜೀಪಿನಿಂದ ಹೊರಕ್ಕೆ ಹಾರಿಕೊಂಡು ನಿಂತ.